ಅದ್ದೂರಿಯಾಗಿ ಜರುಗಿದ ಶ್ರೀ ಮಡ್ಡಿ ಸಿದ್ದೇಶ್ವರ ಜಾತ್ರೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿಕ್ಕಪಡಸಲಗಿ ಗ್ರಾಮದಲ್ಲಿ ಶ್ರೀ ಮಡ್ಡಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಇದೇ ಸಂದರ್ಭದಲ್ಲಿ ಭಕ್ತರ ಮನೆಗಳಿಗೆ ಭೇಟಿಯನ್ನು ನೀಡಿದ ಮಡ್ಡಿ ಸಿದ್ದೇಶ್ವರ ಜನರ ಕಣ್ಮನವನ್ನು ಸೆಳೆದಂತಹ ಡೊಳ್ಳಿನ ಪದಗಳು ಹಾಗೂ ವಾಲಗ. ಈ ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದ ಓಲೆ ಮಠದ ಪೀಠಾಧಿಕಾರಿಗಳಾದಂತಹ ಆನಂದ ದೇವರು, ಬಸಪ್ಪ ಗಾನ್ಗೇರ್, ಮಾರಾಯಪ್ಪ ಪೂಜಾರಿ, ಶ್ರೀಶೈಲ್ ದಳವಾಯಿ, ನಾಗಪ್ಪ ಸನದಿ, ಪರಶುರಾಮ್ ವಾಳೆನವರ್, ಬಸಪ್ಪ ಹೆಗ್ಗೋಣ್ ಮತ್ತು ಈ ಕಾರ್ಯಕ್ರಮದಲ್ಲಿ ಆನಂದ ದೇವರು ಆಶೀರ್ವಚನವನ್ನು ನೀಡಿದರು. ಈ ಜಾತ್ರೆಗೆ ಸಾವಿರಾರು ಭಕ್ತರು ಬಂದು ದೇವರ ದರ್ಶನವನ್ನು ಪಡೆದು ಅನ್ನ ಪ್ರಸಾದವನ್ನು ಸವಿದರು. ಹಾಗೂ ಶ್ರೀ ಮಡ್ಡಿ ಸಿದ್ದೇಶ್ವರ ಟ್ರಸ್ಟ್ ಕಮಿಟಿ ಅವರಾದಂತಹ ಸದಾಶಿವ ಅಡಿವುಡಿ, ಹನುಮಂತ ಕರುಗಿಯುಳು, ಅಣ್ಣಪ್ಪ ಅಡಿವುಡಿ, ರಾಮಪ್ಪ ಅಡಿವುಡಿ, ಸಿದ್ದರಾಮ್ ಬಜೇನಿ, ಮಾಯಪ್ಪ ಕಕರಿ, ಭೀಮಪ್ಪ ಪೂಜಾರಿ, ಮಡ್ಯಪ್ಪ ಪೂಜಾರಿ, ಬೀರಪ್ಪ ಪೂಜಾರಿ, ಶಿವಶಂಕರ್ ಅಡಿವುಡಿ, ಯಲ್ಲಾಲಿಂಗ್ ಅಡಿವುಡಿ ಇವರೆಲ್ಲರೂ ಸೇರಿಕೊಂಡು ಅಚ್ಚುಕಟ್ಟಾಗಿ ಕಾರ್ಯವನ್ನು ನಿರ್ವಹಿಸಿ ಜಾತ್ರೆಯನ್ನು ಯಶಸ್ವಿಯಾಗಿಗೊಳಿಸಿದರು. ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕ.
ಅವ್ರು ಎದ್ದು ಹೋಗಿ ಹೊರಗಿನವ್ರು ಬಂದಾರ, ಮೊದಲು ಅವ್ರನ್ನ ಚೇರ್ನ್ಯಾಗ ಕುಂದ್ರಸ ಅಂತ ತಿಳ್ಕೊಂಡು ಚೇರ್ ಬಿಟ್ಟು ತಳಗ್ ಹೊಂಟಿದ್ರ ಅವ್ರು. ಇದ ದೊಡ್ಡ ಗುಣ ಅವ್ರು. ಬಹಳ ಲೈಕ್ ಇದನ್ನ ನೋಡಿ ನಾವು ಕಲಿಬೇಕಾಗ್ಯದ, ನಾವ್ ಅರ್ಥ ಮಾಡ್ಕೊಳ್ಬೇಕು. ಮ್ಯಾಗ ಕುಂತೋರು ಏನ್ ಚೇರ್ ಮ್ಯಾಲ್ ಮ್ಯಾಲ್ ಕುಂತೋರು ತಳಗ್ ಹೋಗುದ, ತಳಗ್ ಕುಂತೋರು ತಳಗ್ ಹೋಗುದ, ಎಲ್ಲರೂ ತಳಗ್ ಹೋಗುದ. ಈ ಸತ್ಯ ಅವ್ರಿಗೂ ಕೂಡ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ ನಮ್ಮ ತೊದಲಬಾಗಿಯ ಹಿರಿಯರಾಗಿರ್ತಕ್ಕಂಥ ನಮ್ಮ ದಿಲೀಪಣ್ಣವರ ದೃಶ್ಯ ಮಾಧ್ಯಮದವರಿಗೆ, ಎಲ್ಲ ನಮ್ಮ ಫೋಟೋಗ್ರಾಫರ್ಗಳಿಗೆ, ನಿರೂಪಣೆ ಮಾಡುತ್ತಿರುವ ಸರ್ಗಳಿಗೆ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಂದಿರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಬಹಳ ವಿಶೇಷವಾಗಿ ಈ ಊರಿನೊಳಗ ಚಿಕ್ಕ ಪಡಸಲ್ಗಿ ಗ್ರಾಮದೊಳಗ ಪ್ರತಿ ವರ್ಷವೂ ಸಹಿತ ಮಡ್ಡಿ ಸಿದ್ದೇಶ್ವರ ಜಾತ್ರೆಯನ್ನು ನೀವೆಲ್ಲ ಮಾಡ್ತಾ ಬಂದಿದ್ದೀರ. ಮಡ್ಡಿ ಸಿದ್ದೇಶ್ವರ ಮನಿ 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 ಮನಿಗೂ ಸಹಿತ ಪ್ರತಿ ವರ್ಷ ಬಂದು ಹೋಗ್ತಾನ. ವಿಶೇಷ ಇದು. ಯಾವ ದೇವರು ಸಹಿತ ಮನಿಗ್ ಬರುವುದಿಲ್ಲ. ನಾವೇ ದೇವರಿದ್ದಲ್ಲೇ ನಾವು ಹೋಗ್ಬೇಕು. ಆದ್ರೆ ನಾವಿದ್ದಲ್ಲೇ ಬರುವಂತ ದೇವ್ರು ಯಾವ್ದಂತಂದ್ರೆ ಅದು ಮಡ್ಡಿ ಸಿದ್ದೇಶ್ವರ. ಆ ಮಡ್ಡಿ ಸಿದ್ದೇಶ್ವರನ ಜಾತ್ರೆ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಮಡ್ಡಿ ಸಿದ್ದೇಶ್ವರನ ಜಾತ್ರೆ ಮಾಡ್ತೇವೆ, ಪಟ್ಟಿ ಬರೆಸ್ತೇವೆ, ಮಡ್ಡಿ ಸಿದ್ದೇಶ್ವರಗ ಏನೆಲ್ಲ ಅಭಿಷೇಕ ಮಾಡ್ತೇವೆ, ಬಂಗಾರ ಹಾಕ್ತೇವೆ, ಎಲ್ಲ ಮಾಡ್ತೇವೆ. ಆದ್ರ ಮಡ್ಡಿ ಸಿದ್ದೇಶ ನಮಗ್ ಯಾವಾಗ ಒಲಿತಾನ?
ಅರ್ಥ ಮಾಡ್ಕೊಳ್ಬೇಕಲ್ಲ. ಮಡ್ಡಿ ಸಿದ್ದೇಶ್ವರ ಆಶೀರ್ವಾದ ನಮಗೆ ಯಾವಾಗ ಆಗ್ತದ? ಆ ದೇವ್ರು ನಮಗ ಯಾವಾಗ ಒಲಿತಾನ? ದೇವ್ರಿಗೆ ಏನಾದ್ರೂ ನಾವು ಬಂಗಾರ ಕೊಟ್ರ ಒಲಿತಾನೆ, ನಾವು ಬಹಳಷ್ಟು ದುಡ್ಡು ಕೊಟ್ರ ದೇವ್ರು ಒಲಿತಾನೆ, ನಾವು ಹಾಲಿನ ಅಭಿಷೇಕ ಮಾಡಿದ್ರ ದೇವ್ರು ಒಲಿತಾನೆ, ನಾವು ಚಂದ ಹೂವ ಪತ್ರಿ ಏರಿಸ್ಕೇಸಿಂದ ಚಂದ ಪೂಜೆ ಮಾಡಿದ್ರ ದೇವ್ರು ಒಲಿತಾನೆ. ಅವಾಗ ಒಲಿತಾನೋ ಇಲ್ಲೋ ಗೊತ್ತಿಲ್ಲ, ಆದ್ರ ಒಂದ್ ಅರ್ಥ ಮಾಡ್ಕೊಳ್ಬೇಕು, ದೇವ್ರು ಯಾವಾಗ ಒಲಿತಾನ ಅಂತಂದ್ರ ನೀವು ಬಂಗಾರ ಕೊಡೋದು ಬಿಡ್ರಿ, ದುಡ್ಡು ಕೊಡೋದು ಬಿಡ್ರಿ, ನೀವ್ ಏನ್ ಬೇಕಾದ ಆ ದೇವ್ರಿಗೆ ಕೊಡೋದು ಬಿಡ್ರಿ.